ಉದ್ದಟ ಉದ್ದಟವನ್ನು ತೋರ್ತಿರ್ತಕ್ಕಂಥದ್ದು ಈ ರಾಜ್ಯದ ದುರ್ದೈವದ ಸಂಗತಿ ಅನ್ನುವಂತ ಮಾತನ್ನ ಹೇಳಿ,
ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಸದಾಶಿವ ಆಯೋಗದ ವರದಿಯನ್ನ ರಾಜ್ಯ ಸರ್ಕಾರ ಜಾರಿಗೊಳಿಸಿ ಅಂತಕ್ಕಂತ ಆದೇಶವನ್ನು ಮಾಡಿದ್ರು ಸಹಿತ
ನ್ಯಾಯಮೂರ್ತಿ ಎಸ್ ಎಸ್ ಸದಾಶಿವ ಆಯೋಗದ ವರದಿಯನ್ನು ಜಾರಿ ಮಾಡದೇ ಇರ್ತಕ್ಕಂಥ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಮನಸಾರೆ ಮಾಡದೇ ಇದ್ರು ಪರವಾಗಿಲ್ಲ, ಏನು ಮೊನ್ನೆ ಸುಪ್ರೀಂ ಕೋರ್ಟ್
ಮೂರು ದಶಕಗಳಿಂದ ನಿರಂತರವಾಗಿ ಹೋರಾಟ ನಡೆಯುತ್ತಿದೆ. ಚಳುವಳಿ ಮಾಡಿದ ಹಲವಾರು ಜೀವನ ಮತ್ತು ಬದುಕನ್ನೇ ಬಲಿಕೊಟ್ಟು ಬಸವಳಿದಿದ್ದಾರೆ.
ನ್ಯಾಯಮೂರ್ತಿ ಎಸ್ ಎಸ್ ಸದಾಶಿವ ಆಯೋಗದ ವರದಿಯನ್ನು ಜಾರಿ ಮಾಡದೇ ಇರ್ತಕ್ಕಂಥ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಆ ಸುಪ್ರೀಂ ಕೋರ್ಟ್ ನ ಆದೇಶಕ್ಕೂ ಕೂಡ ನೀವು ಗೌರವವನ್ನು ಕೊಡದೆ
ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ,
ನೀವೇನಾದ್ರೂ ಕಾನೂನನ್ನ ಗೌರವಿಸ್ತೀರ ಅಂತ ಹೇಳಿದ್ರೆ ಈ ಸರ್ಕಾರ
ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಸದಾಶಿವ ಆಯೋಗದ ವರದಿ ಜಾರಿ ಆಗ್ಬೇಕಂತ ಹೇಳಿ ರಾಜ್ಯದಲ್ಲಿ ಮೂರು ದಶಕಗಳಿಂದ ಹೋರಾಟವನ್ನ ಮಾಡ್ತಾ ಬಂದಿರತಕ್ಕಂತ ಇನ್ನು ತುಳಿತಕ್ಕೊಳಗಾಗಿರ್ತಕ್ಕಂಥ ಸಮುದಾಯಗಳಿದ್ದಾವೆ. ನಮ್ಮ ನಾಡಿರ್ತಕ್ಕಂಥ ಸರ್ಕಾರಗಳು ಇನ್ನುವರೆಗೂ ಕೂಡ ಏನು ಸದಾಶಿವ ಆಯೋಗದ ವರದಿಯನ್ನು ಜಾರಿಗೊಳಿಸಿ ಅನ್ಯಾಯಕ್ಕೊಳಗಾಗಿರ್ತಕ್ಕಂಥ ಸಮುದಾಯಗಳಿಗೆ ನ್ಯಾಯ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ವಿಫಲವಾಗಿವೆ ಅಂತಕ್ಕಂಥ ನೋವಿನ ಸಂಗತಿಯನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಏನು ಪ್ರಸ್ತುತ ರಾಜ್ಯದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಪಕ್ಷ, ಏನು ಕಾಂಗ್ರೆಸ್ ಸರ್ಕಾರ ಇದೆ, ಚುನಾವಣೆ ಸಂದರ್ಭದಲ್ಲಿ ತಮ್ಮ ಪ್ರಣಾಳಿಕೆಯಲ್ಲಿ ಏನು ಸದಾಶಿವ ಆಯೋಗದ ವರದಿಯನ್ನ ನಮ್ಮ ಸರ್ಕಾರ ಬಂದ ಮೊದಲ ಸಚಿವ ಸಂಪುಟದಲ್ಲಿಯೇ ಚರ್ಚಿಸಿ ಅದನ್ನ ಅಂತಿಮಗೊಳಿಸ್ತೀವಿ ಅಂತಕ್ಕಂಥ ಹೇಳಿಕೆಯನ್ನು ಕೊಟ್ಟು ಎಲ್ಲ ಮಾದಿಗ ಮತಗಳು ಮತ್ತು ತುಳಿತಕ್ಕೊಳಗಾಗಿರ್ತಕ್ಕಂಥ ಎಲ್ಲ ಕೆಳ ಸಮುದಾಯದ ಮತಗಳನ್ನು ಪಡೆದು ಅಧಿಕಾರವನ್ನ ಅನುಭವಿಸ್ತಾ ಇದ್ದಾರೆ ವಿನಃ ಆ ಒಂದು ಪ್ರಣಾಳಿಕೆ ಭರವಸೆ ಕಡೆ ಕಿಂಚಿತ್ ಗಮನವನ್ನು ಕೊಡ್ತಿಲ್ಲ. ನೀವು ಇದೇ ರೀತಿ ಮುಂದುವರೆದ್ರೆ ಏನು ನಿಮ್ಮ ರಾಜಕಾರಣಕ್ಕಾಗಿ, ನಿಮ್ಮ ಅಧಿಕಾರಕ್ಕಾಗಿ, ನಿಮ್ಮ ಸ್ವಹಿತಾಸಕ್ತಿಗಾಗಿ ಏನು ಪದೇ ಪದೇ ಸುಳ್ಳನ್ನ ಹೇಳಿ ಈ ಸಮುದಾಯವನ್ನ ನೀವು ವಂಚಿಸ್ತಿದ್ದೀರಿ. ಈ ಸಮುದಾಯದ ಶಾಪ ಖಂಡಿತವಾಗ್ಲೂ ನಿಮಗೆ ತಟ್ಟೇ ತಡ್ತದೆ ಅಂತಕ್ಕಂಥ ಮಾತನ್ನ ಹೇಳಿ, ನೀವು ನಿಮ್ಮ ಮನಸಾರೆ ಮಾಡದೇ ಇದ್ರು ಪರವಾಗಿಲ್ಲ, ಏನು ಮೊನ್ನೆ ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ನಿಮ್ಗೆ ಸದಾಶಿವ ಆಯೋಗದ ವರದಿಯನ್ನ ರಾಜ್ಯ ಸರ್ಕಾರ ಜಾರಿಗೊಳಿಸಿ ಅಂತಕ್ಕಂಥ ಆದೇಶವನ್ನು ಮಾಡಿದ್ರು ಸಹಿತ ಆ ಸುಪ್ರೀಂ ಕೋರ್ಟ್ ನ ಆದೇಶಕ್ಕೂ ಕೂಡ ನೀವು ಗೌರವವನ್ನು ಕೊಡದೆ ಉದ್ದಟ ಉದ್ದಟವನ್ನು ತೋರ್ತಿರ್ತಕ್ಕಂಥದ್ದು ಈ ರಾಜ್ಯದ ದುರ್ದೈವದ ಸಂಗತಿ ಅನ್ನುವಂಥ ಮಾತನ್ನ ಹೇಳಿ, ನೀವೇನಾದ್ರೂ ಕಾನೂನನ್ನ ಗೌರವಿಸ್ತೀರಿ ಅಂತ ಹೇಳಿದ್ರೆ ಈ ಸರ್ಕಾರ ಸಾಮಾಜಿಕ ನ್ಯಾಯದ ಪರವಾಗಿದೆ ಅಂತಕ್ಕಂಥದ್ದನ್ನ ಸಾಬೀತುಪಡಿಸಬೇಕಾದ್ರೆ ಕೂಡಲೇ ಸದಾಶಿವ ಆಯೋಗದ ವರದಿಯನ್ನ ಜಾರಿಗೊಳಿಸುವುದರ ಮೂಲಕ ತಮ್ಮ ಸಾಮಾಜಿಕ ನ್ಯಾಯದ ಒಂದು ಪರಿಕಲ್ಪನೆಯನ್ನ ಈ ರಾಜ್ಯದ ಜನರಿಗೆ ಸಾಬೀತುಪಡಿಸಲಿ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಚಂದ್ರಶೇಖರ್ ಹರಿಜನ್, ದಲಿತ ಮುಖಂಡರು, ಗದಗ.
ಎ ಜಿ ಸದಾಶಿವ ಆಯೋಗದ ವರದಿ ಒಳ ಮೀಸಲಾತಿ ವರ್ಗೀಕರಣ ಮಾಡ್ಬೇಕಂತೇಳಿ ತೀರ್ಪು ನೀಡಿದೆ. ಆ ತೀರ್ಪಿನ ಪ್ರಕಾರ ಕರ್ನಾಟಕ ಸರ್ಕಾರ ತಕ್ಷಣ ಇದನ್ನ ವರ್ಗೀಕರಣ ಮಾಡಿ ಎಲ್ಲ ನಮ್ಮ ದಲಿತರಿಗೆ ಒಂದು ನ್ಯಾಯ ಒದಗಿಸುವಂತ ವ್ಯವಸ್ಥೆ ತಕ್ಷಣ ಮಾಡಬೇಕು. ಇವತ್ತು ನಾವು ಸುಮಾರು ಮೂವತ್ತು ನಾಲ್ಕು ವರ್ಷಗಳಿಂದ ಏನು ಈ ಒಳ ಮೀಸಲಾತಿ ವರ್ಗೀಕರಣ ಹೋರಾಟದ ಬಗ್ಗೆ ನಮ್ಮ ಸಮಾಜದ ಹಿರಿಯ ಮುಖಂಡರು ಎಷ್ಟೋ ಜನರು ಇದರ ಬಗ್ಗೆ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ ಮತ್ತು ತಮ್ಮ ಜೀವನವನ್ನೇ ಈ ಎ ಜಿ ಸದಾಶಿವ ಆಯೋಗಕ್ಕೆ ಹೋರಾಟಕ್ಕೆ ಮೀಸಲಿಟ್ಟು ಸುಮಾರು ಸರ್ಕಾರ ಸರ್ಕಾರಗಳಿಗೆ ನಾವು ಎಷ್ಟು ಸಲ ಮನವಿ ಸಲ್ಲಿಸಿದರೂ ಇದರ ಬಗ್ಗೆ ಯಾರು ಕಣ್ಣು ತೆರೆದು ನೋಡದೆ ನಮ್ಮನ್ನ ಇನ್ನೂ ತುಳಿತಕ್ಕೆ ಒಳಗ ಮಾಡೋ ಮಾಡ್ತಾ ಇದ್ದಾರೆ. ಹಿಂದಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಒಂದು ಸದಾಶಿವ ಸದಾಶಿವ ಆಯೋಗದ ವರದಿಯನ್ನು ಒಂದು ಕಮಿಟಿ ರಚನೆ ಮಾಡಿ, ಆ ಕಮಿಟಿ ಮುಖಾಂತರ ಸರ್ವೆ ಮಾಡಿಸಿ ಸಮಸ್ತ ಏನು ನಾವು ಅಸ್ಪೃಶ್ಯತೆ ಅಂದ್ರೆ ತುಳ್ ತುಳಿತಕ್ಕೆ ಒಳಗಾದಂತ ಸಮಾಜಗಳನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಡಾಕ್ಟರ್ ದಾದಾ ಸಾಹೇಬ್ ಎನ್ ಮೂರ್ತಿ ಸ್ಥಾಪಿತ ಗದಗ ಜಿಲ್ಲಾಧ್ಯಕ್ಷರು ಡಿ ಜಿ ಕಟ್ಟಿಮನಿ ಅಂತ ಹೇಳಿ ಮತ್ತು ಇಲ್ಲಿ ಭಾಗವಹಿಸಿದಂತ ಎಲ್ಲ ನನ್ನ ಸಂಘಟನೆ ಪದಾಧಿಕಾರಿಗಳು ಮತ್ತು ಸಮಾಜದ ಮುಖಂಡರುಗಳಿಗೂ ತುಂಬಾ ಹೃದಯ ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸುತ್ತಾ.
ಸಮನಾಗಿ ಹಂಚಿಕೆಯಾಗಿಲ್ಲ. ಆದ್ದರಿಂದ ಸ ಪರಿಶಿಷ್ಟ ಜಾತಿ ಮೀಸಲಾತಿಯನ್ನು ನಾಲ್ಕು ಗುಂಪುಗಳನ್ನಾಗಿ ವರ್ಗೀಕರಣ ಮಾಡಲು ಒತ್ತಾಯಿಸಿ ಮೂರು ದಶಕಗಳಿಂದ ನಿರಂತರವಾಗಿ ಹೋರಾಟ ನಡೆಯುತ್ತಿದ್ದು, ಚಳವಳಿ ಮಾಡಿದ ಹಲವಾರು ಜೀವ ಜೀವನ ಮತ್ತು ಬದುಕನ್ನೇ ಬಲಿಕೊಟ್ಟು ಬಸವಳಿದಿದ್ದಾರೆ. ಪರಿಶಿಷ್ಟ ಜಾತಿಯ ಮೀಸಲಾತಿ ವರ್ಗೀಕರಣ ಮೀಸಲಾತಿಯ ಕಲ್ಪಿಸಲು ಒತ್ತಾಯಿಸಿ ನಡೆದ ಹೋರಾಟಕ್ಕೆ ಮಣಿದ ರಾಜ್ಯ ಸರ್ಕಾರ ಎರಡು ಸಾವಿರದ ನಾಲ್ಕರಲ್ಲಿ ನ್ಯಾಯಮೂರ್ತಿ ಎ ಜಿ ಸದಾಶಿವರ ಆಯೋಗದ ರಚಿಸಿತು. ಆಯೋಗದ ಸರ್ಕಾರಕ್ಕೆ ದಿನಾಂಕ ಹದಿನಾಲ್ಕು ಆರು ಎರಡು ಸಾವಿರದ ಹನ್ನೆರಡರಂದು ವರದಿ ಸಲ್ಲಿಸಿತು. ಅಂದಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ.
ಬೇಕು ಬೇಕೇ ಬೇಕು. ಸುಪ್ರೀಂ ಕೋರ್ಟ್ ತೀರ್ಪಿನಂತೆ ಪರಿಶಿಷ್ಟ ಜಾತಿ ವರ್ಗೀಕರಣ ಆಗಲೇಬೇಕು. ಪರಿಶಿಷ್ಟ ಜಾತಿ ವರ್ಗೀಕರಣ ಆಗಲೇಬೇಕು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ನ್ಯಾಯಮೂರ್ತಿ ಎಚ್ ಎಸ್ ಸದಾಶಿವ ಆಯೋಗದ ವರದಿಯನ್ನು ಜಾರಿ ಮಾಡದೇ ಇರತಕ್ಕಂಥ ಸರ್ಕಾರಕ್ಕೆ ಹೇಳು ಧಿಕ್ಕಾರ.